ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಹರಿವೆ ಸೊಪ್ಪಿನ ಪಲ್ಯ ಮಾಡೋದು ಹೆಂಗೆ ಅಂತೇಳಿ ನೋಡುವ. ಇದಕ್ಕೆ ಹರ್ಗಿ ಅಂತೇಳಿ ಕೂಡ ಕರೀತರು. ಇದರಲ್ಲಿ ಎರಡು ಥರ, ಒಂದು ಕೆಂಪು ಹರ್ಗಿ, ಇನ್ನೊಂದು ಬಿಳಿ ಹರ್ಗಿ ಅಂತೇಳಿ. ಇದು ಬಿಳಿ ಹರ್ಗಿ ನೋಡಿ ಎಷ್ಟು ಫ್ರೆಶ್ ಅದೆ ಅಂತೇಳಿ, ಮತ್ತು ಎಳೆಯದೆ. ಇದು ಸುಮಾರು ದೊಡ್ಡ ಗಿಡ ಆದರೂ ಕೂಡ ಇದು ಬೆಳೆಯೋದಿಲ್ಲ ಪಟ್ಟ. ದೊಡ್ಡ ಗಿಡನ ಸಾರು ಮಾಡಿದ್ರೂ ತುಂಬ ರುಚಿ ಆಗ್ತದೆ. ಇದರಲ್ಲಿ ನಾ ಈಗ ಪಲ್ಯ ಮಾಡುವ ಅಂತೇಳಿ ತಗೊಬಂದಾನೆ. ಫ್ರೆಶ್ ಅಂದ್ರೆ ಫ್ರೆಶ್ ಅದ. ಇದನ್ನ ಈಗ ಕಟ್ ಮಾಡ್ಕೊ ಬರುವ ನಾವು. ನೋಡಿ, ಕಟ್ ಮಾಡ್ಕೊಂಡು ಇದನ್ನು ನೀರಲ್ಲಿ ಹಾಕಿ ಒಂದು 10 ನಿಮಿಷ ನೆನೆಸಿಟ್ಟಿದೆ. ಇವಾಗ ಇದನ್ನು ಈ ರೀತಿ ಕ್ಲೀನ್ ಮಾಡ್ಕೊಳ್ಬೇಕು. ಕಡಿಮೆ ಅಂದರೂ ಒಂದು 5-6 ಸಲ ಕ್ಲೀನ್ ಮಾಡ್ಕೊಳ್ಬೇಕು. ಯಾಕಂದರೆ ಇದ್ರ ಬೇರಿಗೆ ಮಣ್ಣಿರೋದ್ರಿಂದ ಬೇರನ್ನು ಕಟ್ ಮಾಡಿ ಹಾಕಿದ್ರೂ ಕೂಡ ಮಣ್ಣು ಇರ್ತದೆ ಎಲ್ಲಿಲೆಲ್ಲವ. ಹಾಗಾಗಿ 4ರಿಂದ 5 ಸಲ ಇದೇ ಥರ ಕ್ಲೀನಾಗಿ ತೊಳ್ಕೊಳ್ಬೇಕು. ಇಲ್ಲಾಂದರೆ ಪಲ್ಯ ತಿಂದರೂ ಕೂಡ ಜರಿ ರೇತಿದು ಮಣ್ಣಿಂದೆಲ್ಲ ಅಡಿಗೆ ಕೂತ್ಕೊಳ್ತದೆ. ಅದ್ರ ಸಲುವಾಗಿ ಒಂದು 4ರಿಂದ 5 ಸಲ ಆದರೂ ಕ್ಲೀನ್ ಮಾಡಿ. ಅಂದ್ರೆ ಮಣ್ಣು ಎಲ್ಲಿ ತನಕ ಇರ್ತದೆಯಾ ಈ ಥರ ತೆಗ್ದು ಹಾಕಿದಾಗ ಅಡಿಗೆ ಮಣ್ಣು ಎಲ್ಲಿ ತನಕ ಕೂತ್ಕೊಳ್ತದೆ ಅಲ್ಲಿ ತನಕನೂ ಕ್ಲೀನ್ ಮಾಡಿ, ಫುಲ್ ಕ್ಲೀನ್ ಆಗೋ ತನಕ, ಸ್ವಲ್ಪನೂ ಮಣ್ಣಿಲ್ಲ ಅಂದಾಗ ಪಲ್ಯನ ಮಾಡ್ಕೊಳ್ಬೋದು. ಮತ್ತು ಯಾವುದೇ ಸೊಪ್ಪಾದರೂ ಕೂಡ ಇದೇ ಥರ ಕ್ಲೀನ್ ಮಾಡಬೇಕು ಸೊಪ್ಪನ್ನು ಮಾತ್ರ. ಮತ್ತು ಹುಳ ಅದ್ಯ ಇಲ್ಲ ಅಂತೇಳಿ ಸರಿಯಾಗಿ ಕಟ್ ಮಾಡೋಕ್ಕಿಂತ ಮೊದಲೇ ನೋಡ್ಕೊಳ್ಳಿ. ಇವಾಗ ಒಂದು ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ, ಒಂದು 5ರಿಂದ 6 ಸ್ಪೂನ್ ಎಣ್ಣೆ, ಆಮೇಲೆ ಸ್ವಲ್ಪ ಸಾಸಿವೆ, ಆಮೇಲೆ ನಾ ಇಲ್ಲಿ 2 ಈರುಳ್ಳಿ ತಗೊಂಡಾನೆ, ಒಂದು ಟೊಮೆಟೊ ತಗೊಂಡಾನೆ. ಇವಾಗ ನಾನು ಫಸ್ಟ್ ಈರುಳ್ಳಿ ಹಾಕೊಳ್ತೆ. ಈರುಳ್ಳಿ ಹಾಕಿ ಅದು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೊಳ್ತೆ. ಅಂದರೆ ಜಾಸ್ತಿನೇ ಫ್ರೈ ಮಾಡ್ತೆ, ಯಾಕಂದರೆ ಸೊಪ್ಪು ಬೇಗ ಬೇಯೋದ್ರಿಂದ ಆಮೇಲೆ ಅಷ್ಟು ಈರುಳ್ಳಿ ಬೇಯೋಕ್ಕೆ ಟೈಮ್ ಇರೋದಿಲ್ಲ. ಅದ್ರ ಸಲುವಾಗಿ ಆದಷ್ಟು ಜಾಸ್ತಿನೇ ಫ್ರೈ ಮಾಡ್ಕೊಳತ್ತೆ ಈರುಳ್ಳಿ ಮತ್ತು ಟೊಮೆಟೊನ. ಮತ್ತು ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕಾನ್ ಕೂಡ ಪ್ರೆಸ್ ಮಾಡಿ. ಮತ್ತು ನಿಮ್ಗೆ ಏನು ಅನ್ನಿಸ್ತು ಅಂತೇಳಿ ಕಮೆಂಟಲ್ಲಿ ಹಾಕಿ. ನೀವೇನಾದರೂ ಟ್ರೈ ಮಾಡಿದ್ರೆ ಈ ಪಲ್ಯನ ನೀವು ಹೇಗಾಗಿತ್ತು ಅಂತೇಳಿ ಕೂಡ ಕಮೆಂಟ್ ಮಾಡಿ. ಸಣ್ಣ ಉರಿಲಿ ಇಟ್ಕೊಂಡು ಫ್ರೈ ಮಾಡ್ತೇವೆ ಅವನೇ ಈರುಳ್ಳಿನ. ಸ್ವಲ್ಪ ಆದಷ್ಟು ಜಾಸ್ತಿನೇ ಫ್ರೈ ಮಾಡಿ ಈರುಳ್ಳಿನ, ಯಾಕಂದರೆ ಆಮೇಲೆ ಇಲ್ಲಾಂದರೆ ಬೆಂದಿರೋದಿಲ್ಲ. ಸೊಪ್ಪು ಬೇಗ ಬೇಯೋದ್ರಿಂದ ಈರುಳ್ಳಿ ಪಟ್ಟ ಬೇಯೋದಿಲ್ಲ. ಅದ್ರ ಸಲುವಾಗಿ ನೋಡಿ ಈಗ ಕಲರ್ ಚೇಂಜ್ ಆಯ್ತಾ ಬಂತು. ಇನ್ನೊಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ರೆ ಆಯಿತು. ಈಗ ಟೊಮೆಟೊ ಹಾಕ್ಕೊಂಡು ಅದನ್ನು ಕೂಡ ಫ್ರೈ ಮಾಡ್ಕೊಳ್ಳುವ. ಮತ್ತು ಟೊಮೆಟೊಗೆ ಇವಾಗಲೇ ಉಪ್ಪು ಹಾಕಿದ್ರೆ ಬೇಗ ಟೊಮೆಟೊ ಮೆತ್ತಗಾಗ್ತದೆ. ಅದ್ರ ಸೊಪ್ಪಿನ ಪಲ್ಯ ಆದ್ದರಿಂದ ನಾನು ಸೊಪ್ಪು ಒಂದು ಸ್ವಲ್ಪ ಬೆಂದ ಮೇಲೆ ಉಪ್ಪು ಹಾಕ್ತೆ. ಯಾಕಂದರೆ ಉಪ್ಪಿನ ಅಳತೆ ಗೊತ್ತಾಗೋದಿಲ್ಲ, ಸೊಪ್ಪು ಜಾಸ್ತಿ ಇರ್ತದೆ, ಆಮೇಲೆ ಬೆಂದ ಮೇಲೆ ಸ್ವಲ್ಪ ಆಗ್ತದೆ. ಅದ್ರ ಸಲುವಾಗಿ ನೋಡಿ ಇಷ್ಟು ಫ್ರೈ ಆದರೆ ಸಾಕು. ಈಗ ಸೊಪ್ಪೆಲ್ಲ ತೊಳೆದಿಟ್ಟೇ ಇರುವಂಥ ಸೊಪ್ಪನ್ನು ಹಾಕೊಳ್ವ. ನೋಡಿ, ಅದು ಎಷ್ಟು ಪಾತ್ರೆ ಫುಲ್ ತುಂಬ್ತಾ ಇದೆ ಸೊಪ್ಪು. ಆಮೇಲೆ ಬೆಂದ ಮೇಲೆ ಎಷ್ಟಾಗ್ತದೆ ಅಂತೇಳಿ ನೋಡಿ. ಸ್ವಲ್ಪ ಅಂದರೆ ಸ್ವಲ್ಪ ಆಗ್ತದೆ ಸೊಪ್ಪಿನ ಪಲ್ಯ ಯಾವತ್ತೂ. ನೋಡಿ, ಇವಾಗ ಒಂಚೂರು ಆ ಕಡೆ ಈ ಕಡೆ ನಿಧಾನ ತಿರ್ಸ್ಕೊಂಡು, ನಿಧಾನ ಅಂದ್ರೆ ನಿಧಾನ ತಿರ್ಸ್ಕೊಳ್ಳಿ. ಸೊಪ್ಪು ಜಾಸ್ತಿ ಇರೋದ್ರಿಂದ ಸ್ವಲ್ಪ ನಿಧಾನ ತಿರ್ಸ್ಕೊಳ್ಬೇಕು. ಆಮೇಲೆ ಇದಕ್ಕೊಂದು ಮುಚ್ಚಳ ಮುಚ್ಚಿಡುವ. ಈಗ ಒಂದು 5 ನಿಮಿಷ, 5 ನಿಮಿಷ ಆದ ನಂತರ ತೆಗೆದು ನೋಡಿದ್ರೆ ಇದು ಸೊಪ್ಪೆಲ್ಲ ಬೆಂದಿರ್ತದೆ. ಮತ್ತು ಸೊಪ್ಪಿನ ಪಲ್ಯಕ್ಕೆ ಯಾವುದೇ ಕಾರಣಕ್ಕೂ ನೀರು ಹಾಕಬೇಡಿ. ಸೊಪ್ಪೇ ನೀರು ಬಿಟ್ಕೊಳ್ಳೋದ್ರಿಂದ ಸೊಪ್ಪಿನ ಪಲ್ಯಕ್ಕೆ ಯಾವ ಕಾರಣಕ್ಕೂ ನೀರು ಹಾಕಬೇಡಿ. ನೋಡಿ, ಅದು ಎಷ್ಟು ನೀರು ಬಿಟ್ಕೊಂಡದೆ ಅಂತೇಳಿ. ಇವಾಗ ನೀಟಾಗಿ ತಿರ್ಸ್ಕೊಂಡ್ರೆ ಆಯ್ತು. ಇವಾಗ ಇದಕ್ಕೆ ರುಚಿಗೆ ಎಷ್ಟು ಬೇಕು ಉಪ್ಪು ಇವಾಗ ಹಾಕೊಳ್ಬೇಕು. ಯಾಕಂದರೆ ಇವಾಗ ಸರಿ ಗೊತ್ತಿರ್ತದೆ ಇಷ್ಟೇ, ಮತ್ತು ಪಲ್ಯ ಜಾಸ್ತಿ ಆಗೋದಿಲ್ಲ. ಸೊಪ್ಪು ಇದ್ದಾಗ ಫುಲ್ ತುಂಬಿರ್ತದೆ. ಇವಾಗ ನೋಡಿ, ಅರ್ಧ ಪಾತ್ರೆಗೆ ಆಗದೆ. ಇವಾಗ ನಾ ಇಲ್ಲಿ 1.5 ಸ್ಪೂನ್ ಆಗುವಷ್ಟು ಖಾರ ಹುಡಿ ಹಾಕೊಂಡಾನೆ. ನಿಮಗೆ ಖಾರ ಜಾಸ್ತಿ ಬೇಕಂದ್ರೂ ಜಾಸ್ತಿ ಹಾಕೊಳ್ಳಿ. ಇಲ್ಲಿ ನೀವು ಒಣಮೆಣಸು ಹಾಕೊಂಡು ಕೂಡ ಮಾಡ್ಕೊಳ್ಬೋದು. ನಾ ಇಲ್ಲಿ ಖಾರ ಹುಡಿ ಹಾಕಿ ಮಾಡ್ತಾಯಿದ್ದೇನೆ. ಆಮೇಲೆ ಇದಕ್ಕೆ ಯಾವುದೇ ಥರದ ಮಸಾಲ ಅಥವಾ ಕೊತ್ತಂಬರಿ ಪೌಡ್ರು, ಧನಿಯಾ ಪೌಡ್ರು ಯಾವುದು ಹಾಕಬೇಡಿ. ಯಾಕಂದರೆ ಆ ಪಲ್ಯದೇ ಒಂಥರ ಅದ್ರ ಟೇಸ್ಟೇ ಬೇರೆ ಇರ್ತದೆ. ಹಾಗಾಗಿ ಒಂದು ಚಿಕ್ಕ ಬೆಲ್ಲ ಹಾಕ್ತಿದ್ದೇನೆ. ಯಾಕಂದರೆ ಸೊಪ್ಪು ಸ್ವಲ್ಪ ಸಪ್ಪೆ ಇರೋದ್ರಿಂದ ಬೆಲ್ಲ ಹಾಕಿದ್ರೆ ಸಪ್ಪೆ ಆಗೋದಿಲ್ಲ. ಅದ್ರ ಸಲುವಾಗಿ. ಇದು ಚಪಾತಿಗಂತೂ ಸಿಕ್ಕಾಪಟ್ಟೆ ರುಚಿಯಾಗಿರ್ತದೆ ಹರಿವೆ ಸೊಪ್ಪಿನ ಪಲ್ಯ. ಸೂಪರ್ ಕಾಂಬಿನೇಷನ್ ಚಪಾತಿಗೆ. ಇವಾಗ ಒಂದು ಸ್ವಲ್ಪ ಹೊತ್ತು ಮುಚ್ಚಿಡುವ. ನೋಡಿ, ಇವಾಗ ಸೊಪ್ಪಿನ ಪಲ್ಯ ಈಗ ರೆಡಿ ಆಗ್ತಾ ಬಂತು. ನೋಡಿ, ಅದ್ರ ಕಲರ್ ಕೂಡ ಚೇಂಜ್ ಆಗದೆ. ಇವಾಗ ನಾನು ಸ್ವಲ್ಪ ಕಾಯಿ ತುರಿ ಹಾಕ್ತೇನೆ. ಇದು ಆಪ್ಷನಲ್, ನಿಮ್ಗೆ ಬೇಕು ಇದ್ದರೆ ಹಾಕಿ, ಇಲ್ಲಾಂದ್ರೆ ಬೇಡ. ಕಾಯಿ ತುರಿ ಹಾಕಿದ್ರೆ ಸ್ವಲ್ಪ ರುಚಿ ಆಗ್ತದೆ. ಇದ್ದರೆ ಹಾಕಿ, ಇಲ್ಲಾಂದ್ರೆ ತೊಂದರೆ ಇಲ್ಲ. ಕಾಯಿ ತುರಿ ಬೇಕೇ ಬೇಕು ಅಂತೇಳಿ ಏನೂ ಇಲ್ಲ. ಇವಾಗ ನೋಡಿ, ಅದು ನೀರು ಕೂಡ ಆರದೆ ಮತ್ತು ಸೊಪ್ಪು ಕೂಡ ಆವಾಗಲೇ ಬೆಂದೋಗದೆ, ಅದು ಕಲರ್ ಚೇಂಜ್ ಆಗದೆ ಫುಲ್ ಸೊಪ್ಪಂದು. Thank you.